ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ? ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ madam. Kannada madam.
Just talk to my SBI.
madam, ಇದು Karnataka.
You just talk to my SBI chairman.
ಇದು Karnataka. Madam, chairman ಮಾತಾಡಂಗಿಲ್ಲ. ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಅಂದ್ರೆ ಯಾಕೆ ಮಾತಾಡಬಾರ್ದ? ಸರ್, ದಯವಿಟ್ಟು ಮಾತಾಡ್ಬೇಡಿ ಮೇಡಮ್. ಒಂದು ನಿಮಿಷ. ಕನ್ನಡನೇ ಬರಲ್ಲ.
I will not speak
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not.
ನೀವು ಮಾತಾಡಲ್ಲ. ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು sbi bank ಚಂದಾಪುರದಲ್ಲಿರುವ SBI Surya City back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು
ಹಾಯ್ ಸ್ನೇಹಿತರೆ, ನೋಡಿ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಸುನೀಲ್ ಕುಮಾರ್. ನೋಡಿ ಸ್ನೇಹಿತರೆ, ನಾನು ಈ ದಿನ ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ. ಮೊನ್ನೆ ಕರ್ನಾಟಕದ ಗಡಿ ಭಾಗಕ್ಕೆ ಹೊಂದಿರತಕ್ಕಂಥ ಚಂದಾಪುರದಲ್ಲಿ SBI ಬ್ಯಾಂಕಿಗೆ ಒಬ್ಬ ಗ್ರಾಹಕರು ಹೋಗಿರ್ತಾರೆ. ಅವರು ಆ ವ್ಯಕ್ತಿಗೆ ಇಂಗ್ಲೀಷ್ ಬರುತ್ತೋ ಬೇರೆ ಭಾಷೆ ಬರುತ್ತೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಅವರು ಅವ್ರದ್ದು ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ ಅಂತ ಹೇಳ್ತಾರೆ. ಆದರೆ ಈ ಬ್ಯಾಂಕಿನ ಮ್ಯಾನೇಜರ್ ಆದಂಥ ಒಬ್ಬ ಮಹಿಳೆ ಏನು ಆರ್ಗ್ಯೂ ಮಾಡ್ತಾರೆ ಅಂದರೆ, ಇದು ಇಂಡಿಯಾ, ಕನ್ನಡದಲ್ಲಿ ಮಾತಾಡಲ್ಲ ಅಂತ ಒಂದು ಅವರ ಒಂದು ಆಟಿಟ್ಯೂಡನ್ನು ತೋರಿಸ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ? ಈ ಆಟಿಟ್ಯೂಡು ಅವರು ಗ್ರಾಹಕರಾಗಿರೋದ್ರಿಂದ ಅವರು ಹೇಳುವ ಇಲ್ಲ, ನನಗೆ ಕನ್ನಡ ಬರಲ್ಲ, ಸ್ವಲ್ಪ ಬರುತ್ತೆ ಅಂತ ಹೇಳ್ಬೋದು. ಅಥವಾ ಯಾರು ಕನ್ನಡ ಬರ್ತಿತ್ತಲ್ಲ ಅಂಥವ್ರನ್ನ ಕರೆದು ಹೇಳ್ಬೋದಿತ್ತು, ಅದನ್ನು ಟ್ರಾನ್ಸ್ಲೇಟ್ ಮಾಡಿಕೊಂಡು ತಿಳ್ಕೊಂಡು ಹೇಳ್ಬೋದಿತ್ತು. ಅದು ಬಿಟ್ಟು ದರ್ಪ, ಒಂದು ಆಟಿಟ್ಯೂಡನ್ನು ತೋರಿಸೋದ್ರಿಂದ ನೋಡಿ, ಅವ್ರಿಗೆ ಸಂಸ್ಥೆಗೂ ಕೆಟ್ಟ ಹೆಸರು ಮತ್ತು ಅವ್ರಿಗೂ ಕೆಟ್ಟ ಹೆಸರು. ನೋಡಿ, ಅವರು ಅದ್ರ ವಿರುದ್ಧ ನೋಡಿ ಎಲ್ಲರೂ ಮಾತಾಡೋ ರೀತಿ ಆಯಿತು. ಆ ಉಗುರಲ್ಲಿ ಉಗುರಲ್ಲಿ ಹೋಗೋ ಕೆಲಸನ ಒಂದು ಕೊಡ್ಲಿ ತಗೊಂಡು ಮಾಡ್ದಂಗೆ ಆಯಿತು ಸ್ನೇಹಿತರೆ. ಖಂಡಿತ ಈ ಅವರ ನಡವಳಿಕೆ ಅದು ಖಂಡಿತ ಸರಿಯಲ್ಲ. ಅವರು ಒಂದು ತಿಳ್ಕೊಬೇಕಿತ್ತು, ಕಸ್ಟಮರ್ ಏನಪ್ಪ, ಗ್ರಾಹಕರು ದೇವರಿದ್ದಂತೆ. ಅವರು ಕಸ್ಟಮರ್ ಹತ್ರ ಹೇಗೆ ನಾವು ನಡ್ಕೊಳ್ತೀವಿ ಅನ್ನೋದು ಒಂದು ಬಿಂಬವಾಗಿರುತ್ತೆ. ಆದರೆ ಅವರು ನಡೆದುಕೊಂಡ ರೀತಿ ಅದು ಖಂಡಿತ ಸರಿ ಇಲ್ಲ. ಅವರು ಹೇಳ್ಬೋದಿತ್ತು, ನನಗೆ ಕನ್ನಡ ಬರಲ್ಲ, ನಾನು ಕಲ್ತ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬೋದಿತ್ತು. ಅಥವಾ ಯಾರನ್ನು ಕರೆದು, ಕನ್ನಡ ಬರೋಂಥವ್ರನ್ನ ಕರೆದು ಅವ್ರ ಹತ್ರ ಟ್ರಾನ್ಸ್ಲೇಟ್ ಮಾಡಿ ತಿಳ್ಕೊಬೇಕಿತ್ತು ವಿಷಯ. ಅದು ಬಿಟ್ಟು ಏಕಾಏಕಿ ಅಗೌರವದಿಂದ ನಡ್ಕೊಳ್ಳೋದು, ಅವರೊಬ್ಬ ದರ್ಪದಿಂದ, ನಾನು ಅಧಿಕಾರದಲ್ಲಿ ಇದ್ದೀನಿ ಅಂದ್ಬಿಟ್ಟು ಏನಾದರೂ ಮಾತಾಡಿದ್ರೆ ನಡೆಯುತ್ತೆ, ನಾವು ಹಿಂದಿಯವರು, ನಾವು ಇಲ್ಲಿ ಎಲ್ಲ ಸ್ಟೇಟಲ್ಲಿ.
ಹಿಂದಿನ ನಡಿ ಯಾರ್ರೀ ಸ್ವಾಮಿ ಹೇಳಿದ್ದು ಹಿಂದಿ ರಾಷ್ಟ್ರೀಯ ಭಾಷೆ ಅಂತ? ಎಲ್ಲಾದರೂ ನಿಮ್ಗೆ ಹೇಳಿದ್ದಾರೆ ಯಾರಾದರೂ? ಹಿಂದಿ ಒಂದು ಲ್ಯಾಂಗ್ವೇಜ್ ಅಷ್ಟೇ. ನೋಡಿ, ಸೌತಲ್ಲಿ ಬರಬೇಕು ಅಂದರೆ ಬೇರೆ ನಾವು ಇಂಗ್ಲೀಷಲ್ಲಿ ಮಾತಾಡ್ಬೋದು, ಗೊತ್ತಿಲ್ಲ ಅಂದರೆ ತಿಳ್ಕೊಬೇಕು ಅಷ್ಟೆ. ಅದು ಬಿಟ್ಟು ದರ್ಪ, ದೌರ್ಜನ್ಯ ಇದೆಲ್ಲ ನಡೆಯೋದಿಲ್ಲ ಸ್ನೇಹಿತರೆ. ಅದೇ ನೋಡಿ, ಅದಕ್ಕೆ ನಮ್ಮ ಎಲ್ಲ ಹಿರಿಯ ನಾಯಕರು ಎಲ್ಲರೂ ಇದು ಪ್ರತಿಕ್ರಿಯೆ ಕೊಟ್ಟರೆ, ನಾನು ಇನ್ನೊಂದು ವಿಷಯ ನೋಡಿದೆ ಈ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ ಓಡಾಡ್ತಾ ಇರತಕ್ಕಂಥದ್ದು ಏನಪ್ಪ ಅಂದರೆ, ಹಿಂದಿ ಯೂಟ್ಯೂಬರ್ಗಳು ಅಥವಾ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಹಾಗೂ ಬೇರೆ ಬೇರೆ ಏನಿದ್ದಾರೆ ಅಂದರೆ ಅವರು ಹಿಂದಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಆಶ್ಚರ್ಯ ಆಯಿತು. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೋಡಿ, ಹೌದು, ನೀವು ಕನ್ನಡನೇ ಕಲ್ತ್ಕೊಂಡು ಕರ್ನಾಟಕದಲ್ಲಿ ಬರಬೇಕು ಅಂದರೆ, ಹಾಗಾದರೆ ವಿರಾಟ್ RCBಯಲ್ಲಿ ವಿರಾಟ್ ಕೊಹ್ಲಿ ಇದ್ದಾನೆ, ವಿರಾಟ್ ಕೊಹ್ಲಿ ಕನ್ನಡ ಬರುತ್ತಾ ಅಂತ ಕೇಳ್ತಾರೆ. ಇದು ಯಾವ ನ್ಯಾಯ ಗುರು? ಇದು ಏನು ಇದು? ನಾವು ಅದಕ್ಕೂ ಇದಕ್ಕೂ ಕಂಪೇರ್ ಯಾಕೆ ಮಾಡ್ತೀರಾ ನೀವು? ಅವ್ರು ಬಂದಿರೋದು ಎಂಟರ್ಟೈನ್ಮೆಂಟ್ಗೆ, ಅವ್ರು ಯಾವುದೋ ಅವರು ಅವರ ಆಯ್ಕೆ ಅದು. ಇದು ಹಂಗಲ್ಲ, ಕಸ್ಟಮರ್ಗೆ ಏನು ಬೇಕು ಇದು ಸರ್ವಿಸ್ ಕೊಡ್ತಾ ಇರೋದು. ಇದು ಸರ್ಕಾರಿ, ಇದು ಒಂದು ಸಾರ್ವಜನಿಕ ಬ್ಯಾಂಕು, ಇದ್ರ ಕರ್ತವ್ಯ ಅದು ತನ್ನ ಉದ್ಯೋಗಿಗಳಿಗೆ ಟ್ರೈನಿಂಗ್ ಕೊಡೋದು ಅಥವಾ ಹೇಗೆ ನಡ್ಕೊಳ್ಬೇಕು ಅಂತ ಅನ್ನೋ ಸಾಮಾನ್ಯ ಜ್ಞಾನ ಆ ಉದ್ಯೋಗಿಗೆ ಗೊತ್ತಿರಬೇಕಿತ್ತು. ಆ ಮ್ಯಾನೇಜರ್ಗೆ ನಾನು ಕಸ್ಟಮರ್ ಹತ್ರ ಹೇಗೆ ನಡ್ಕೋಬೇಕು, ಹೇಗೆ ವ್ಯವಹಾರ ಮಾಡಬೇಕು ಅನ್ನೋದು ಒಂದು ಸಣ್ಣ ಒಂದು ಯಾವುದೇ ಒಂದು ವ್ಯಾಪಾರ ಮಾಡೋನು ಗೊತ್ತಿರುತ್ತೆ, ಕಸ್ಟಮರ್ ಹತ್ರ ಈ ಥರ ಬಿಹೇವ್ ಮಾಡಬಾರ್ದು ಅಂತ. ಅದು ಸಂಬಳ ಕೊಡುತ್ತೆ ಬ್ಯಾಂಕು, ನನ್ನ ಕಸ್ಟಮರ್ ಹತ್ರ, ನನ್ನ ಗ್ರಾಹಕರ ಹತ್ರ ಏನು ಬೇಕಾದರೂ ಮಾತಾಡೋದು ಖಂಡಿತ ಅದು ತಪ್ಪು ನಡವಳಿಕೆ ಸ್ನೇಹಿತರೆ. ಈ ರೀತಿ ಇದನ್ನ ಯಾರೂ ಸಹಿಸೋಕೆ ಸಾಧ್ಯ ಇಲ್ಲ. ಖಂಡಿತ ಅವ್ರಿಗೆ ಅವರು ಕನ್ನಡವನ್ನು ಕಲ್ತ್ಕೊಂಡು ಮಾತಾಡಿದ್ರೆ ಒಳ್ಳೆಯದು. ಆದರೆ ದೌರ್ಜನ್ಯ, ದರ್ಪ ಇದೆಲ್ಲ ಮಾಡೋದು ಸರಿಯಲ್ಲ. ಅವ್ರ ಸಂಸ್ಥೆಗೂ ಕೆಟ್ಟ ಹೆಸರು, ಅವ್ರ ಹಿರಿಯ ಅಧಿಕಾರಿಗಳು ಕೆಟ್ಟ ಹೆಸರು, ಮತ್ತು ಇವರು ಮಾನಸಿಕವಾಗಿ ಎಷ್ಟು ತೊಂದರೆಗಳಿಗೆ ಒಳಗಾಗ್ತಾರೆ. ಆದ್ದರಿಂದ ಸ್ನೇಹಿತರೆ, ನಾನು ಹೇಳೋದು, ನಿಮ್ಮ ಯಾವುದೇ ಸಂಸ್ಥೆಗಳು ಇರಲಿ, ಯಾವುದೋ ಇಂಟರ್ ನ್ಯಾಷನಲ್ ಸಂಸ್ಥೆಗಳು ಇದ್ದಾವೆ ಬೆಂಗಳೂರಲ್ಲಿ ತುಂಬ. ನಾವು ಬೆಂಗಳೂರಿನವರು, ಕರ್ನಾಟಕದವರು ಎಲ್ಲ ಭಾಷೆಗಳಿಗೂ ಗೌರವ ಕೊಡ್ತೀವಿ. ಆದ್ರಿಂದನೇ ಎಲ್ಲರೂ ಇಲ್ಲಿ ಓದಕ್ಕೆ ಬರ್ತಾರೆ, ಎಲ್ಲರೂ ಕೆಲಸ ಮಾಡಕ್ಕೆ ಬರ್ತಾರೆ. ನಾವು ಬೆಂಗಳೂರು 40% ಇದ್ದರು ಬೇರೆ ಲ್ಯಾಂಗ್ವೇಜವ್ರು ಎಷ್ಟೊಂದು ಜನ ಇದ್ದಾರೆ ನೋಡಿ. ಆ ಕಡೆ BTM layout, HSR layout ಕಡೆ ಹೋದರೆ ನಮ್ಮ ಕನ್ನಡದವರು ತೀರಾ ಕಡಿಮೆ ಇದ್ದಾರೆ. ಅಂಥದ್ರಲ್ಲಿ ಎಲ್ಲ ಹೋಟೆಲ್ಗಳು ಅವ್ರಿಗೆ ಅವರ ಒಂದು ಸ್ಟೇಟ್ ತಕ್ಕಂಥ ಹೋಟೆಲ್ಗಳು, ಅವರ ಅಭಿರುಚಿಯ ಪ್ರತಿಯೊಂದು ಸಿಗುತ್ತೆ. ಆದರೆ ನಮ್ಮ ರಿಕ್ವೆಸ್ಟ್ ಏನಂದರೆ, ನೀವು ಸ್ವಲ್ಪ ಕನ್ನಡವನ್ನು ಕಲಿಯೋದಕ್ಕೆ ಪ್ರಯತ್ನ ಮಾಡಿ. ಯಾರು ನಿಮಗೇನು ಸ್ವಲ್ಪ ಚೆನ್ನಾಗಿ ಮಾತಾಡಿಲ್ಲ ಅಂದರೆ ಯಾರು ಬೇಡ ಅಂತ ಹೇಳಲ್ಲ, ಖಂಡಿತ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ನೀವು ಸ್ವಲ್ಪ ಕಲಿಯೋದಕ್ಕೆ ಪ್ರಯತ್ನ ಮಾಡಿ, ನಿಮಗೂ ಅನುಕೂಲ ಆಗುತ್ತೆ ನೋಡಿ. ಮತ್ತೆ ಇನ್ನೂ ಹಿಂದಿ ಯೂಟ್ಯೂಬರ್ ಒಬ್ಬರು ನೋಡ್ತಾ ಇದ್ದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವಾಗ ಎಲ್ಲ IT ಕಂಪ್ನಿಗಳೆಲ್ಲ ಬೆಂಗಳೂರಲ್ಲಿ ಇದ್ದಾವೆ, ಬೆಂಗಳೂರಿಂದ ಕಾಲು ಕಿತ್ಬಿಡ್ತವೆ, ಹಾಗೆ ಹಿಂಗೆ ಅಂತ. ಸ್ವಾಮಿ, ನಾವು ಯಾರಿಗೂ ನೋಡಿ, ಕನ್ನಡದವರು ಎಲ್ಲರನ್ನೂ ಸಹಿಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರನ್ನೂ ಒಂದು ಗೌರವ, ಪ್ರೀತಿ, ವಿಶ್ವಾಸ ಒಂದು ನಾವು ತೋರಿಸ್ತಾ ಇದ್ದೀವಿ. ಅದು ತೋರಿಸ್ತಾ ಇದ್ದೀವಿ ಅಂದರೆ ಕಾರಣ ಅವರು, ಅದಕ್ಕೆ ಕಾರಣ ಅವರು ಇಲ್ಲಿ ಬಂದು ಸಂಸ್ಥೆಗಳು ಮಾಡ್ತಾರೆ. ಅದು ಇಲ್ಲಿಂದ ಇಲ್ಲಿ ಎಲ್ಲ ರೀತಿಯ ಅನುಕೂಲಕರ ವಾತಾವರಣ ಇದೆ ಬೆಂಗಳೂರಿನಲ್ಲಿ, ಒಂದು ಎಲ್ಲ ರೀತಿಯ ಸಪೋರ್ಟ್ ಸಿಗುತ್ತೆ ಅಂತ ಬರ್ತಾರೆ. ಅದೇ ರೀತಿ ಕನ್ನಡಿಗರು ಸಹ ವಿಶಾಲ ಹೃದಯದವರು. ಒಂದು ಅವರು ಒಬ್ರನ್ನ ಯಾವುದೇ ಭಾಷೆ ಇರಲಿ ತುಂಬ ಗೌರವ, ಪ್ರೀತಿ, ವಿಶ್ವಾಸದಿಂದ ನಾವು ಕಾಣ್ತೀವಿ. ಅದೇ ರೀತಿ ಅವರು ಸಹ ನಮ್ಮ ಏನು ಕನ್ನಡ ಗೊತ್ತಿಲ್ಲದೆ ಇರೋರು ಹಳ್ಳಿ ಸಾಮಾನ್ಯ ಪ್ರಜೆಯ ಹತ್ರ ಮಾತಾಡಬೇಕು ಅಂದರೆ ಹೇಗೆ ಮಾತಾಡಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಅವರು ತಿಳ್ಕೊಂಡಿರ್ಬೇಕು. ಕನಿಷ್ಠ ಪರಿಜ್ಞಾನ ತಿಳ್ಕೊಬೇಕು. ಯಾವುದೇ ದೊಡ್ಡ ದೊಡ್ಡ ಸಂಸ್ಥೆಗಳು ತನ್ನ ಉದ್ಯೋಗಿಗಳಿಗೆ ಒಂದು ಸಾಮಾನ್ಯ ಜ್ಞಾನ ಬಗ್ಗೆ ಮತ್ತು ಕಸ್ಟಮರ್ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಮತ್ತು ಕನ್ನಡ ನೆಲ, ಜಲ, ಭಾಷೆ ವಿಷಯಗಳಲ್ಲಿ ಹೇಗೆ ರಿಯಾಕ್ಟ್ ಮಾಡಬೇಕು, ಇದನ್ನೆಲ್ಲ ಒಂದು ಸ್ವಲ್ಪ ಟ್ರೈನಿಂಗ್ ಕೊಡಬೇಕು. ಅದು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಬ್ರು ಯಾರೋ ಹೇಳ್ತಾ ಇದ್ರು, ಇವಾಗ IT ಕಂಪ್ನಿಗಳಿಗೆಲ್ಲ ಇಂಟರ್ನ್ಯಾಷನಲ್ ಅಮೇರಿಕನ್ ಕ್ಲೈಂಟ್ಸ್ ಬರ್ತಾರೆ, ಬೇರೆ ಬೇರೆ ಜರ್ಮನ್ ಕ್ಲೈಂಟ್ಸ್ ಬರ್ತಾರೆ, ಅವ್ರಿಗೆಲ್ಲ ನೀವು ಕನ್ನಡ ಕಲಿಸ್ತೀರ. ಸ್ವಾಮಿ, ಅವ್ರು ನಮ್ಮ ಜೊತೆ ಬೆರೆಯೋದು, ನಮ್ಮ ಜೊತೆ ಏನಾದರೂ ಇಂಟ್ರ್ಯಾಕ್ಷನ್ನು, ಕಸ್ಟಮರು ಗ್ರಾಹಕರ ಜೊತೆ ತೀರಾ ಅಲ್ಪ ಯಾರು ಸಾಮಾನ್ಯರ ಜೊತೆ ಬೆರೆಯೋದಿದ್ರೆ ಅವರು ಇಷ್ಟ ಆಯ್ತಾ ಅವರು ಕಲ್ತಿದ್ದಾರೆ. ಎಷ್ಟೊಂದು ಜನ ಇವು ಕನ್ನಡದ ಮಾತಾಡ್ತಾರೆ. ಹಂಗಂತ ನಾವು ಕಲಿಸ್ಬೇಕು, ಎಲ್ಲರಿಗೂ ಕಲಿಸ್ಬೇಕು ಅಂತಲ್ಲ. ಕನಿಷ್ಠ ಗ್ರಾಹಕರ ಜೊತೆ ಇಂಟ್ರ್ಯಾಕ್ಷನ್ ಯಾರಿರುತ್ತೆ ಅವ್ರಿಗೆ ಅಟ್ಲೀಸ್ಟ್ ಈ ಕನ್ನಡದ ಬಗ್ಗೆ ಮಾಹಿತಿ ಇದ್ದರೆ ಒಳ್ಳೆಯದು. ಯಾರನ್ನೂ ನಾವು ಇಲ್ಲಿಂದ ಪಲಾಯನ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಯಾರೂ ಹೇಳಲ್ಲ. ಎಲ್ಲರಿಗೂ ಗೌರವ, ಅಷ್ಟೇ ಗೌರವವನ್ನು ಕನ್ನಡಿಗರಿಗೆ ಕೊಡ್ತಾರೆ. ಕನ್ನಡಿಗರು ತುಂಬ ಒಂದು ವಿಶಾಲ ಹೃದಯ ಮನಸ್ಥಿತಿ ಉಳ್ಳವರು. ಯಾವುದೇ ರೀತಿಯಾದ ನಿಮ್ಮ ಹಿಂದಿ ಹೇರಿಕೆ ವ್ಯವಸ್ಥೆ ಬಗ್ಗೆ ನಾವು ಯಾವತ್ತೂ ಮಾತಾಡಲ್ಲ. ಆದರೆ ಕನ್ನಡತನ ಬಂದಾಗ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾಯಿದೆ ಅಂದಾಗ ಯಾರೂ ಸುಮ್ಮನೆ ಇರೋಲ್ಲ ಸ್ನೇಹಿತರೆ. ಖಂಡಿತ ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಎಲ್ಲರನ್ನೂ ಪ್ರೀತಿಸ್ತೀವಿ, ಆದರೆ ನಮ್ಮ ತನ ಬಂದಾಗ, ಕನ್ನಡತನ ಬಂದಾಗ ನಾವು ಯಾವತ್ತೂ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ.